ನಾನಿವತ್ತು ಬಸಳೆ ಸೊಪ್ಪಿನ ಸಾರು ಮಾಡಿದ್ದೇನೆ. ಅದು ಹೇಗೆ ಮಾಡಿದ್ದೇನೆ ಅಂತ ನೋಡ್ಕೊಂಡು ಬರೋಣ. ಈ ಸಾರು ವೈಟ್ ರೈಸಿಗೂ ಟೇಸ್ಟಾಗಿರ್ತದೆ ಅಥವಾ ಕುಚ್ಚಲಕ್ಕಿಗೂ ಒಳ್ಳೆಯ ರುಚಿಯ ಸಾಂಬಾರಾಗಿರ್ತದೆ. ಹೇಗೆ ಮಾಡಿದ್ದೀನಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ಒಂದು ಬುಟ್ಟಿಯಲ್ಲಿ ಒಂದು ಕಡ್ಡಿ ಬಸಳೆಯನ್ನು ಹಾಕಿಟ್ಟಿದ್ದೆ. ಈಗ ನೋಡಿ ಅದು ಚೆನ್ನಾಗಿ ಹಬ್ಕೊಂಡಿದೆ. ಇವತ್ತು ನಾನು ಇದನ್ನು ಕಟ್ ಮಾಡಿಬಿಟ್ಟು ಸಾರು ಮಾಡುವ ಅಂತಿದ್ದೀನಿ. ನೋಡಿ, ನಾನು ಇಷ್ಟೊಂದು ಬಸಳೆಯನ್ನು ಕಟ್ ಮಾಡಿದೆ. ಕೇವಲ ಒಂದು ಬುಟ್ಟಿಯಲ್ಲಿ ಒಂದು ಕಡ್ಡಿಯನ್ನು ಹಾಕಿಟ್ಟು ಇಷ್ಟು ಬಸಳೆಯನ್ನು ಮಾಡಿದ್ದೇನೆ. ಇವತ್ತೀಗ ನಾನು ಇದನ್ನು ಸಾರು ಮಾಡಬೇಕು ಅಂತಿದ್ದೀನಿ. ಈಗ ನೋಡಿ, ಬಸಳೆಯನ್ನು ತೊಳೆದಿಟ್ಕೊಂಡಿದ್ದೇನೆ. ಈಗ ಇದನ್ನು ಕಟ್ ಮಾಡಿಕೊಳ್ತೇನೆ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೇನೆ. ದಂಡನ್ನೆಲ್ಲ ಹೀಗೆ ಇಟ್ಕೊಂಡಿದ್ದೇನೆ. ಎಲೆಯನ್ನು ಮೀಡಿಯಮ್ ಸೈಜಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಅದು ಹೇಗಿದ್ದರೂ ಬೇಯುವಾಗ ತೆಳ್ಳಗಾಗುತ್ತೆ, ಅದು ಸಿಗಲ್ಲ. ಈಗ ನಾನು ಸಾಂಬಾರಿಗೆ ಮಸಾಲೆಯನ್ನು ರೆಡಿ ಮಾಡಿಕೊಳ್ತಾ ಇದ್ದೇನೆ. ಒಂದು ಹತ್ತರಿಂದ ಹನ್ನೆರಡು ಊರು ಮೆಣಸು ಹಾಗೂ ಕುಂಟೆ ಮೆಣಸು ಅಥವಾ ಬ್ಯಾಡಗಿ ಮೆಣಸನ್ನು ಎಣ್ಣೆಯಲ್ಲಿ ಬಿಸಿ ಮಾಡಿಕೊಂಡು ಒಂದು ಎಂಟು ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಕೊತ್ತಂಬರಿ ಮತ್ತು ಜೀರಿಗೆ ಪೌಡ್ರನ್ನು ಒಂದು ಎರಡು ಸ್ಪೂನು, ಒಂದು ಸ್ಪೂನು ಸಾಸಿವೆಯನ್ನು ಹಾಕ್ಕೊಂಡಿದ್ದೇನೆ. ಹಾಗೆಯೇ ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿಕೊಂಡಿದ್ದೇನೆ. ಒಂದು ನಾಲ್ಕೈದು ಹೆಸರು ಬೆಳ್ಳುಳ್ಳಿ, ಒಂದು ಸಣ್ಣ ಉಂಡೆ ಹುಣಸೆ ಹುಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹುಳಿ ಜಾಸ್ತಿ ಏನು ಬೇಡ. ಹಾಗೆಯೇ ಒಂದು ಭಾಗ ತೆಂಗಿನಕಾಯಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದನ್ನೀಗ ಮಸಾಲೆಗೆ ರುಬ್ಬಿಕೊಂಡು ಬರ್ತೀನಿ. ಈಗ ನಾನು ತೆಂಗಿನಕಾಯಿನ ತುರ್ಕೊಂಡಿದ್ದೇನೆ. ಹಾಗೆ ಒಂದು ಅರ್ಧ ಸ್ಪೂನು ಕ್ಕಿಂತ ಸ್ವಲ್ಪ ಕಡಿಮೆ ಹಳದಿ ಅಥವಾ ಅರಿಶಿಣವನ್ನು ಸೇರಿಸ್ಕೊಂಡಿದ್ದೇನೆ. ಈಗ ಇದನ್ನು ರುಬ್ಕೊಂಡು ಬರ್ತೀನಿ. ಈಗ ಮಸಾಲೆ ರುಬ್ಕೊಂಡು ಬಂದಿದ್ದೇನೆ. ನಾನು ಇವತ್ತು ಗ್ರೈಂಡರಲ್ಲಿ ರುಬ್ಬಿದ್ದೇನೆ. ಈಗ ನಾನು ಸ್ಟವ್ ಉರಿಸ್ಕೊಂಡು ಸ್ಟವ್ ಮೇಲೆ ಒಂದು ಕುಕ್ಕರನ್ನು ಇಟ್ಕೊಂಡಿದ್ದೇನೆ. ಇದರಲ್ಲಿ ಸಣ್ಣಕ್ಕೊಂದು ಒಗ್ಗರಣೆ ಮಾಡ್ತೇನೆ, ಸ್ವಲ್ಪ ಲೈಟಾಗಿ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೇನೆ. ಈಗ ಎಣ್ಣೆ ಬಿಸಿ ಆಗ್ತಾ ಇದ್ದಾಗೆ ಸ್ವಲ್ಪ ಸ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೇನೆ ನಾನು. ಹಾಗೆ ನಾಲ್ಕು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಕರಿಬೇವಿನ ಎಲೆ, ಹಾಗೆ ಒಂದು ಒಣಮೆಣಸನ್ನು ಮುರಿದು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಉದ್ದಿನಕಾಳು ಹಾಕ್ಕೊಳ್ತಾ ಇದ್ದೇನೆ. ಈಗ ಒಗ್ಗರಣೆ ರೆಡಿಯಾಗಿದೆ. ಇದಕ್ಕೀಗ ನಾನು ಕಟ್ ಮಾಡಿ ಇಟ್ಕೊಂಡಂಥ ಟೊಮೆಟೊ, ಈರುಳ್ಳಿ ಹಾಗೂ ಬಸಳೆ ಸೊಪ್ಪನ್ನು ಒಟ್ಟಿಗೆ ಹಾಕ್ಕೊಳ್ತೇನೆ. ಒಗ್ಗರಣೆ ಪಾತ್ರಕ್ಕೆ ಹಾಕ್ಕೊಂಡಿದ್ದೇನೆ ನೋಡಿ. ಚೆನ್ನಾಗಿ ಇದನ್ನು ಮಚ್ಚುತ್ತೇನೆ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ತೇನೆ.
ನಾನು ಇದಕ್ಕೆ ಸ್ವಲ್ಪ ಇಂಗನ್ನು ಹಾಕ್ಕೊಳ್ತಾ ಇದ್ದೇನೆ, ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೇನೆ. ಸಾಕು ಸಾಕೀಗ ಅದನ್ನು ನಾನು ತುಂಬ ಅದರಲ್ಲಿ ಒಗ್ಗರಣೆಯಲ್ಲಿ ಬೇಯಿಸಲಿಕ್ಕೆ ಏನಿಲ್ಲ. ಈಗ ನಾನು ಇದಕ್ಕೆ ಕಡ್ದಿಟ್ಕೊಂಡಂಥ ಮಸಾಲೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಎಲ್ಲವನ್ನು ಹಾಕ್ಕೊಳ್ತೇನೆ. ಸೇರಿಸ್ಕೊಂಡ ನಂತರ ನೋಡಿ ನೀರು ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಮತ್ತೆ ಒಂದು ಎರಡು ಲೋಟ ನೀರನ್ನು ಅದಕ್ಕೆ ಎಷ್ಟು ಸೇರಿಸ್ಕೊಂಡಿದ್ದೇನೆ. ಎಷ್ಟು ಹದಕ್ಕೆ ಬೇಕೋ ಅಷ್ಟು ನೀರು ಹಾಕ್ಕೊಂಡ್ಬಿಡಿ. ಇನ್ನು ಇದಕ್ಕೀಗ ಉಪ್ಪು ನೋಡಿಕೊಂಡು ಆಮೇಲೆ ಮುಚ್ಚಳವನ್ನು ಮುಚ್ಚಿ ಒಂದು ಮೂರು ವಿಸಿಲ್ ಹಾಕ್ಕೊಳ್ಳುವ. ಇದು ಯಾಕೆ ನಾನು ಕುಕ್ಕರ್ಲಿ ಮಾಡ್ತೇನೆ ಅಂದರೆ, ಈ ದಂಟುಗಳುಂಟಲ್ಲ ಬೇಯಲಿಕ್ಕೆ ತುಂಬ ಹೊತ್ತು ಬೇಕಾಗ್ತದೆ. ಅದು ಉಪ್ಪು ಹೀರ್ಕೊಂಡು ಚೆನ್ನಾಗಿ ಬೆಂದರೆ ಸಾಂಬಾರಿಗೆ ಭಾಳ ರುಚಿ ಬರ್ತದೆ. ಹಾಗಾಗಿ ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೇನೆ. ಹಾಗೆ ಓಪನಲ್ಲಿಟ್ಟು ಬೇಯಿಸೋದಾದ್ರೆ ಒಲೆಯಲ್ಲಿ ಅಡುಗೆ ಮಾಡುವ ಸೌದೆ ಒಲೆ ಇದ್ದರೆ ತುಂಬ ಚೆನ್ನಾಗಿ ಮಾಡಲಿಕ್ಕಾಗ್ತದೆ. ಮತ್ತು ಸ್ವಲ್ಪ ಮಾಡೋದಾದರೆ ಆಗ್ಬೋದು, ನಾನಿದು ಸ್ವಲ್ಪ ಜಾಸ್ತಿ ಇದೆ, ಹಾಗಾಗಿ ಕುಕ್ಕರಲ್ಲಿ ಬೇಯಿಸಿಕೊಂಡು ಮಾಡ್ತಾಯಿದ್ದೇನೆ. ಈಗ ನಾನು ಇದಕ್ಕೆ ಉಪ್ಪು ನೋಡಿ ಆಮೇಲೆ ಮುಚ್ಚಳವನ್ನು ಮುಚ್ಚಿ ಮೂರು ವಿಸಿಲ್ ಹಾಕ್ಕೊಳ್ತೇನೆ. ಮತ್ತು ನಾನು ಇದಕ್ಕೆ ಸಾಸಿವೆಯನ್ನು ಹಾಕಿದ್ದೇನೆ ನೋಡಿ, ಹಸಿ ಸಾಸಿವೆ. ಅದು ಯಾಕಂದರೆ ಇದು ಒಂಥರ ಉರಿ ಶೀತ ಅಂತ ಹೇಳ್ತೇವೆ. ಉರಿ ಶೀತ ಬಸಳೆ ತಿಂದವರಿಗೆ ಕೆಲವರಿಗೆ ಉರಿ ಶೀತ ಅಂತ ಆಗ್ತದೆ. ಆ ಥರ ಆಗೋದಕ್ಕೆ ಸಾಸಿವೆ, ಹಸಿ ಸಾಸಿವೆಯನ್ನು ಒಂದು ಸ್ಪೂನ್ ಹಾಕ್ಕೊಂಡು ಹಾಕಿದರೆ ಅದು ಶೀತ ಆಗಲಿಕ್ಕೆ ಬಿಡೋದಿಲ್ಲ, ಸ್ವಲ್ಪ ಉಷ್ಣಾಂಶ ಉಷ್ಣ ಇರ್ತದೆ ಅದರಲ್ಲಿ. ಹಾಗಾಗಿ ಮತ್ತು ಒಳ್ಳೆಯ ಪರಿಮಳ ಸಹ ಕೊಡ್ತದೆ. ಈ ಅಡುಗೆ ಅಡುಗೆ ಮಾಡುವಾಗ ಬಸಳೆ ಸಾರಿಗೆ ಸಾಸಿವೆ ಹಾಕೋದ್ರಿಂದ ಭಾಳ ರುಚಿಯನ್ನು ಸಹ ಕೊಡ್ತದೆ. ಹಾಗಾಗಿ ನಾನು ಹಸಿ ಸಾಸಿವೆಯನ್ನು ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಮುಚ್ಚಿಡ್ತೇನೆ. ಈಗ ಕುಕ್ಕರ್ ಮೂರು ವಿಸಿಲ್ ಬಂದಿದೆ. ನಾನೀಗ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಕುಕ್ಕರ್ನ ಗಾಳಿಯೆಲ್ಲ ಹೋಗಿದೆ. ವಿಸಿಲ್ ತೆಗೆದಿಟ್ಟು ಮುಚ್ಚಳ ತೆಗೆದು ನೋಡುವ. ನೋಡಿ, ಸಾರು ರೆಡಿಯಾಗಿದೆ. ಈ ಬಸಳೆಯಲ್ಲಿ ತುಂಬ ವಿಧ ಇದೆ. ಕೆಂಪು ಬಸಳೆ ಇದೆ, ನೆಲ ಬಸಳೆ ಇದೆ, ಹಾಗೆ ಇದು ಗ್ರೀನ್ ಬಸಳೆಯೂ ಇದೆ. ಈ ಗ್ರೀನ್ ಬಸಳೆ ಭಾಳ ಕಬ್ಬಿಣ ಶಕ್ತಿಯನ್ನು ಹೊಂದಿದಂಥದ್ದು. ಕಬ್ಬಿಣಾಂಶ ಕಮ್ಮಿ ಇರೋರು ವಾರಕ್ಕೊಂದ್ಸಲ ಇದನ್ನು ಸಾರು ಮಾಡಿ ತಿನ್ಬೋದು. ಇದರ ಜೊತೆಯಲ್ಲಿ ಹುರುಳಿಕಾಳನ್ನು ಮೊಳಕೆ ಬರಿಸಿ ಹಾಕಿದರೆ ಅದು ಒಳ್ಳೆಯ ರುಚಿ ಕೊಡ್ತಾ ಇರ್ತದೆ, ಇದಕ್ಕೆ ಒಳ್ಳೆಯ ಸಾರು ಟೇಸ್ಟ್ ಬರ್ತದೆ. ಇಲ್ಲಾಂದರೆ ಬೇಳೆ ಹಾಕ್ಕೊಂಡಾದರೂ ಮಾಡ್ಬೋದು. ನಾನಿವತ್ತೇನು ಸೇರಿಸ್ಕೊಂಡಿಲ್ಲ.
ಈ ಬಸಳೆ ಸೊಪ್ಪಿನ ಸಾರು ಉಂಟಲ್ಲ, ಈಗ ಮಾಡಿ ಈಗ ತಿನ್ನುವುದಕ್ಕಿಂತಲೂ ಮಾಡಿ ಇಟ್ಕೊಂಡು ಮತ್ತೆ ಬೆಳಿಗ್ಗೆ ಮಾಡಿದ್ದನ್ನು ಮಧ್ಯಾಹ್ನದ ಊಟ ಅಥವಾ ಮಧ್ಯಾಹ್ನ ಮಾಡಿದ ರಾತ್ರಿ ಊಟಕ್ಕೆ ತಿನ್ನೋದ್ರಲ್ಲಿ ರುಚಿ ಜಾಸ್ತಿ. ಅದು ಇನ್ನೊಂದು ಸಲ ಕುದಿ ಬಂದಾಗ ಅದಕ್ಕೆ ರುಚಿ ಇನ್ನೂ ಜಾಸ್ತಿ ಆಗ್ತದೆ. ಅದಕ್ಕೆ ಹೇಳ್ತಾರೆ ಬಸಳೆಯ ಸಾರು ಬೇಯಿಸಿದಷ್ಟು ರುಚಿ ಜಾಸ್ತಿ ಅಂತ. ಹಾಗೆ ನಾನೀಗ ನೋಡಿ ಬಸಳೆ ಸಾರನ್ನು ಈ ಬೌಲಲ್ಲಿ ಹಾಕ್ಕೊಂಡಿದ್ದೇನೆ. ಇವತ್ತು ನಾನು ಮಾಡಿರುವಂಥ ಈ ಬಸಳೆ ಸಾರು ನಿಮಗೆ ಇಷ್ಟ ಆಯ್ತಾ? ಒಳ್ಳೆ ರುಚಿಯಾಗಿ ಬಂದಿದೆ, ಉಪ್ಪು ಖಾರ ಎಲ್ಲ ಹದವಾಗಿದೆ. ನೀವು ಮಾಡಿ ಹೇಗೆ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮೊದಲ ಬಾರಿಗೆ ನನ್ನ ನಮ್ಮನೆ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಲೈಕ್ ಮಾಡಿ, ಹಾಗೂ ನನ್ನ ಎಲ್ಲ ವೀಡಿಯೋಗಳನ್ನ ಇನ್ನಷ್ಟು ನೋಡಿ ಮತ್ತು ಶೇರ್ ಮಾಡಿಕೊಳ್ಳಿ ಅಂತ ಹೇಳ್ತಾ, thank you watching for my video. Thank you.